ರೈನ್ಬೋ ಚಿಲ್ಡ್ರನ್ಸ್ ಹಾಸ್ಪಿಟಲ್ ತನ್ನ ಪರಿಣಾಮಕಾರಿ ಉಪಕ್ರಮದ ಮಿಷನ್ ಪ್ರಗತಿಯ ಎರಡನೇ ಆವೃತ್ತಿಯನ್ನು ಯಶಸ್ವಿಯಾಗಿ ಪ್ರಾರಂಭಿಸಿತು. ಇದು ಮೂಳೆ ಸವಾಲುಗಳನ್ನು ಎದುರಿಸುತ್ತಿರುವ ಆರ್ಥಿಕವಾಗಿ ದುರ್ಬಲ ವರ್ಗಗಳ ಮಕ್ಕಳ ಜೀವನವನ್ನು ಪರಿವರ್ತಿಸುವ ಗುರಿಯನ್ನು ಹೊಂದಿರುವ ಉಚಿತ ಮಕ್ಕಳ ಮೂಳೆ ಚಿಕಿತ್ಸೆಯ ವೈದ್ಯಕೀಯ ಶಿಬಿರವಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿ ನಾಲ್ಕರಿಂದ ಆರರವರೆಗೆ ಮಾರತ್ತಹಳ್ಳಿ ಶಾಖೆಯ ರೈನ್ಬೋ ಚಿಲ್ಡ್ರನ್ಸ್ ಆಸ್ಪತ್ರೆಯಲ್ಲಿ ಉಚಿತ ತಪಾಸಣೆ ನಡೆಯಿತು. ಸ್ಕ್ರೀನಿಂಗ್ ಶಿಬಿರದಲ್ಲಿ ನೂರು ಮಕ್ಕಳು ಭಾಗವಹಿಸಿದ್ದರು. ಅದರಲ್ಲಿ ಐವತ್ತು ಮಕ್ಕಳು ಶಸ್ತ್ರಚಿಕಿತ್ಸೆಗೆ ಆಯ್ಕೆಯಾಗಿದ್ದಾರೆ. ಮೂಳೆ ತಜ್ಞರಾದ ಡಾಕ್ಟರ್ ಜಯಂತ್ ಸಂಪತ್, ಡಾಕ್ಟರ್ ಗಿರೀಶ್ ಕುಮಾರ್ ಮತ್ತು ಡಾಕ್ಟರ್ ಅಭಿಲಾಷ್ ಶ್ರೀವಾತ್ಸವ್ ನೇತೃತ್ವದಲ್ಲಿ ಶಿಬಿರವು ಉಚಿತ ಸಮಾಲೋಚನೆ, ಶಸ್ತ್ರಚಿಕಿತ್ಸೆಗಳು ಮತ್ತು ಸಮಗ್ರ ಆರೈಕೆಯನ್ನು ನೀಡುವ ಮೂಲಕ ಜೀವನವನ್ನು ಪರಿವರ್ತಿಸುತ್ತದೆ. ಇದು ಸಹಾನುಭೂತಿಯ ಆರೋಗ್ಯದ ಆಳವಾದ ಪರಿಣಾಮವನ್ನು ಸಂಕೇತಿಸುತ್ತದೆ. ಮುಖ್ಯ ಅತಿಥಿಗಳು ಶ್ರೀಮತಿ ಸೇರಿದಂತೆ ಗೌರವಾನ್ವಿತ ಗಣ್ಯರು ಮತ್ತು ತಜ್ಞರು ಸಭೆಯನ್ನು ಅಲಂಕರಿಸಿದರು. ಮಂಜುಳಾ ಲಿಂಬಾವಳಿ, ಮಾನ್ಯ ವಿಧಾನಸಭಾ ಸದಸ್ಯರು, ಮಹದೇವಪುರ ಕ್ಷೇತ್ರ. ಉಪಸ್ಥಿತರಿರುವ ಇತರ ಗಣ್ಯ ವ್ಯಕ್ತಿಗಳು ಶ್ರೀ ಸಂಜೀವ್ ಸುಕುಮಾರನ್, ರೈನ್ಬೋ ಮಕ್ಕಳ ಆಸ್ಪತ್ರೆಯಲ್ಲಿ group C E O doctor Arvind Shenoy, clinical ನಿರ್ದೇಶಕ ನಿಯೋನಾಟಾಲಜಿ ಮತ್ತು ಪೀಡಿಯಾಟ್ರಿಕ್ಸ್ ಡಾಕ್ಟರ್ ಜಯಂತ್ ಎಸ್ ಸಂಪತ್, ಹಿರಿಯ ಸಲಹೆಗಾರ paediatric orthopaedic surgeon doctor Rakshay Shetty, paediatric intensivist ಮತ್ತು ಜನರಲ್ ಪಿಡಿಯಾಟ್ರಿಷಿಯನ್ ಮತ್ತು ಶ್ರೀ ನಿತ್ಯಾನಂದ್, ಉಪಾಧ್ಯಕ್ಷರು, ರೈನ್ಬೋ ಚಿಲ್ಡ್ರನ್ಸ್ ಹಾಸ್ಪಿಟಲ್, ಬೆಂಗಳೂರು. ಶ್ರೀಮತಿ ಅವರ ನೇತೃತ್ವದಲ್ಲಿ ಸಾಂಪ್ರದಾಯಿಕ ದೀಪ ಬೆಳಗಿಸುವ ಸಮಾರಂಭದೊಂದಿಗೆ ಕಾರ್ಯಕ್ರಮವು ಪ್ರಾರಂಭವಾಯಿತು.
ಮಾಡಿಸಿಟ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೇನೆ ನಮ್ಮ ಕೇಂದ್ರದಿಂದ ಏನೇ ಯೋಜನೆಗಳು ಕೊಟ್ಟರು ದಯವಿಟ್ಟು ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ನಮ್ಮ ರಾಜ್ಯದಿಂದ ಏನೇ ನಮಗೆ ಯೋಜನೆಗಳು ಸಿಕ್ಕಿದ್ರೆ ಅದನ್ನ ಎಲ್ಲರೂ ಉಪಯೋಗಿಸ್ಕೊಳ್ಳಿ ಒಂದು ಒಳ್ಳೆ ರೀತಿಯಲ್ಲಿ ಅಂತ ಹೇಳ್ತೀನಿ. ನಮ್ಮ ಮಹದೇವಪುರದಲ್ಲಿ ಎಲ್ಲ ಹಾಸ್ಪಿಟ್ಲ್ಗಳು ಇದೇ ತರ ಒಂದು ಅಪ್ಲೈ ಮಾಡ್ಕೊಂಡ್ರೆ ನಿಜವಾಗ್ಲೂ ಇದು ಸಂತೋಷದ ವಿಷಯ. ನಾನು ಅಷ್ಟೇ ಎಲ್ಲಿ ನೆಕ್ಸ್ಟ್ ಟೈಮ್ ಹೋದಾಗ ಯಾವ ಹಾಸ್ಪಿಟಲ್ ಒಂದು ಸಿಬ್ಬಂದಿಯನ್ನು ಫೇಸ್ ಮಾಡಿದಾಗ ಇದನ್ನೇ ನಾನು ಕೇಳ್ತೀನಿ. ಇದೇ ರೀತಿ ಒಂದು ಟ್ರೀಟ್ಮೆಂಟ್ ಕೊಟ್ಟರೆ ನಿಜವಾಗ್ಲೂ ಹೆಮ್ಮೆ ಅನ್ಸುತ್ತೆ. ಈ ದಿನ ಮಕ್ಕಳು ನೋಡ್ತಾ ಇದ್ರೆ ಖುಷಿ ಆಗತ್ತೆ.